ಇನ್ನು ಗಡಿ ಭಾಗವಾಗಿರುವ ಅತ್ತಿಬೆಲೆಯಲ್ಲಿ ಬಸ್ ನಿಲ್ದಾಣ ಇಲ್ಲದೆ ಚಾಲಕರು ಮತ್ತು ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅತ್ತಿಬೆಲೆಯಿಂದ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಬಸ್ಗಳು ಸಂಚಾರವನ್ನ ಮಾಡ್ತವೆ. ಆದ್ರೆ ಆ ಪ್ರಯಾಣಿಕರಿಗೆ ನಿಂತ್ಕೊಳ್ಳೋದಕ್ಕೆ ಅಥವಾ ವೆಯ್ಟ್ ಮಾಡೋದಕ್ಕೆ ಮತ್ತು ಬಸ್ಗಳು ಬಂದು ನಿಂತ್ಕೊಳ್ಳೋದಕ್ಕೆ, ಅವ್ರನ್ನ ಇಳಿಸೋದಕ್ಕೆ, ಹತ್ಕೊ ಹತ್ತಿಸ್ಕೊಳ್ಳೋದಕ್ಕೆ ಒಂದು ಬಸ್ ನಿಲ್ದಾಣ ಇಲ್ಲ ಅನ್ನೋದು ಅಲ್ಲಿ ದೊಡ್ಡ ಕೊರತೆ ಆಗಿದೆ. ಈ ಒಂದು ಕಾರಣದಿಂದಾಗಿ ಅಲ್ಲಿ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಯಾಕೆಂದ್ರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನಿಂತ್ಕೊಳ್ಬೇಕು, ಪಕ್ಕದಲ್ಲಿ ಅಲ್ಲಿ ಮಕ್ಕಳು ವೃದ್ಧರು ಓಡಾಡ್ತಾ ಇರ್ತಾರೆ. ಅಲ್ಲಿ ಸಾಲು ಸಾಲಾಗಿ ಬಸ್ಗಳು, ಹೆವಿ ಟ್ರಕ್, ಲಾರಿ, ಟ್ಯಾಂಕರ್ಗಳು ಓಡಾಡ್ತಾ ಇರ್ತವೆ. ಹೀಗಿರ್ಬೇಕಾದ್ರೆ ಸ್ವಲ್ಪ ಹುಷಾರ್ ತಪ್ಪಿದ್ರು ಸಾಕು, ಅಲ್ಲಿ ಅಪಘಾತಗಳು ತುಂಬಾ ಬೇಗ ಸಂಭವಿಸ್ತಾ ಇದೆ ಅನ್ನುವಂಥದ್ದು ಅಲ್ಲಿಯ ಸ್ಥಳೀಯರ ಆರೋಪ ಆಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಒಂದು ಬಸ್ ನಿಲ್ದಾಣವನ್ನ ನಿರ್ಮಿಸಿಕೊಡ್ಬೇಕು ಅನ್ನುವಂಥದ್ದು ಅಲ್ಲಿಯ ಜನರ ಸ್ಥಳೀಯರ ಆಗ್ರಹವಾಗಿದೆ.